ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಇವತ್ತು ಮನೆಯಲ್ಲಿ ಹಾಲಿನ ಕೆನೆಯನ್ನು ಸ್ಟೋರ್ ಮಾಡಿಕೊಂಡು ಯಾವ ರೀತಿ ತುಪ್ಪ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತೀನಿ ಆಯಿತಾ. ಇದು ಸಿಂಪಲ್ಲಾಗಿ ಮಾಡ್ಬೋದು, ತುಂಬ ಜಾಸ್ತಿ ಟೆನ್ಷನ್ ಏನೂ ಬರೋಂಗಿಲ್ಲ. ನೋಡಿ, ಹಾಲಿನ ಕೆನೆ ಆಲ್ಮೋಸ್ಟ್ ಒಂದು ತಿಂಗಳದ್ದು ಹಾಲಿನ ಕೆನೆಯನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದು ಈ ಥರ ಪಾತ್ರೆಯಲ್ಲಿ. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ನೀರನ್ನ ಹಾಕ್ಕೋಬೇಕು, ಐಸ್ ವಾಟ್ರೇ ಹಾಕಬೇಕು ಅಂತ ಏನಿಲ್ಲ. ಇದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟಿರೋದ್ರಿಂದ ಕೂಲಾಗಿ ಇರುತ್ತೆ. ಇದನ್ನು ಹಾಕ್ಕೊಂಡು ಮಿಕ್ಸಿನಲ್ಲಿ ಈ ರೀತಿ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ಒಂದೇ ಸಲ ಜಾಸ್ತಿ ಹಾಕ್ಕೊಂಡ್ರೆ ಕೆನೆ ಬರಲ್ಲ. ನೋಡಿ, ನಾನು ಸ್ವಲ್ಪ ಹಾಕ್ಕೊಂಡಿದ್ದೆ. ಮಜ್ಜಿಗೆ ಸಪ್ರೇಟಾಗಿ, ಹಾಲಿನ ಬೆಣ್ಣೆ ಏನಿದೆ ಹಾಲಿನ ಕೆನೆಯಿಂದ ಬಂದಿರುವಂಥ ಬೆಣ್ಣೆ ಅದು ಸಪ್ರೇಟಾಗಿದೆ. ಇವಾಗ ಇದೆಲ್ಲನೂ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿ ಪ್ರತಿಯೊಂದನ್ನು ಕೂಡ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಆಗಿದೆ. ಇವಾಗ ಬೆಣ್ಣೆ ತೆಗೆದಿದ್ದಾಗಿದೆ. ಇವಾಗ ಆ ಮೊಸರು ಅಂದರೆ ಹಾಲು ಕೆನೆಯನ್ನು ತೆಗೆದು ಇಟ್ಟು ಆ ಹೆಪ್ಪೆನ ಬೆಣ್ಣೆ ತೆಗೆದಿದ್ದಾಗಿದೆ. ಇವಾಗ ಮಜ್ಜಿಗೆಯಿಂದ ಬೆಣ್ಣೆನ ಸಪ್ರೇಟ್ ಮಾಡ್ಕೋಬೇಕು. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೀರನ್ನು ಹಿಂಡಿ ತೆಗೆದು ಇದನ್ನು ಮತ್ತೆ ಬೇರೆ ಒಂದು ತಣ್ಣೀರಲ್ಲಿ ಹಾಕ್ಕೋಬೇಕಾಗತ್ತೆ. ಮೊದಲಿಗೆ ಅದೆಲ್ಲ ಕಲೆಕ್ಟ್ ಮಾಡ್ಕೊಳ್ಳೋಣ. ಬೆಣ್ಣೆ ಎಲ್ಲ ಎತ್ಕೊಂಡು ಸಪ್ರೇಟಾಗಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ನಂತರ ಅದಕ್ಕೆ ತಣ್ಣೀರನ್ನು ಬೆರೆಸ್ಕೋಬೇಕು. ಆವಾಗಲೇ ಬೆಣ್ಣೆ ಕ್ಲೀನಾಗಿ ಕ್ಲೀನಾಗುತ್ತೆ, ಅಂದರೆ ಮಜ್ಜಿಗೆಯ ಒಂದು ವಾಸನೆ ಇರಲ್ಲ. ಈ ಊರ ಕಡೆ ನಮ್ಮಲ್ಲಿ ತುಪ್ಪನ ಕಾಯಿಸೋದಕ್ಕೆ ತುಳಸಿ ಬೀಜ ಇರುತ್ತಲ್ವ, ತುಳಸಿ ಕದ್ರು, ಅದನ್ನು ಹಾಕ್ತೀವಿ. ಜೊತೆಗೆ ಅರಿಶಿಣ ಎಲೆನ ಸೇರಿಸ್ತೀವಿ. ಅರಿಶಿಣ ಎಲೆ ಹಸಿದಿದ್ರೂ ಓಕೆ, ಸ್ವಲ್ಪ ಒಣಗಿದ್ರೂ ಪರವಾಗಿಲ್ಲ, ಅದೆಲ್ಲನೂ ಹಾಕಿ ನಾವು ಮಾಡ್ಕೊಳ್ಳುವಂಥದ್ದು. ನೋಡಿ, ಈ ಥರ ತುಳಸಿ ಕದ್ರೆ ಇರುತ್ತೆ, ಅದನ್ನು ತಗೊಂಡು ನಾನು ತಗೊಳ್ಳೋಕ್ಕೆ ಬಂದಿದ್ದೆ. ಹಾಗೆ ತೋರಿಸ್ತಾ ಇದ್ದೀನಿ. ಎಷ್ಟು ದೊಡ್ಡದಾಗಿರುವಂಥ ಒಂದು ಗಿಡನ ಬೆಳೆಸಿದ್ದಾರೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ತುಳಸಿ ಗಿಡ ಇರುತ್ತೆ. ಅಕಸ್ಮಾತ್ ಇಲ್ಲ ಅಂದರೆ ವೀಳ್ಯದೆಲೆಯ ತೊಟ್ಟನ್ನು ಹಾಕ್ಕೋಬೋದು ಅಥವಾ ವೀಳ್ಯದೆಲೆನ ಹಾಕ್ಕೋಬೋದು, ಚೆನ್ನಾಗಿ ಘಮ ಬರುತ್ತೆ. ಹಾಗೆ ತುಪ್ಪ ತುಂಬ ರವೆ ರವೆ ಥರ, ಮರಳು ಮರಳು ಅಂತಾರಲ್ಲ, ಆ ಥರ ಬರುತ್ತೆ. ನಮ್ಮ ಕಡೆ ರವೆ ರವೆ ಥರ ಬರುತ್ತೆ ಅಂತಾರೆ. ಈ ರೀತಿಯಲ್ಲಿ ನಾನು ತುಳಸಿ ಕದ್ರನ್ನ ತೊಗೊಂಡೋಗ್ತಾ ಇದ್ದೀನಿ. ನಾನು ತೊಗೊಂಡೋಗಿದ್ದು ಸ್ವಲ್ಪ ಜಾಸ್ತಿನೇ ಆಯಿತು. ಸ್ವಲ್ಪ ಹಾಕ್ಕೊಳ್ಬೇಕು, ಜಾಸ್ತಿ ಹಾಕ್ಕೊಂಡ್ರೆ ಏನು ಘಮ ಜಾಸ್ತಿ ಆಗೋಲ್ಲ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗತ್ತೆ. ತುಳಸಿ ಗಿಡ ಮನೆಯಲ್ಲಿ ಇರೋದು ತುಂಬ ಒಳ್ಳೆಯದು. ಈ ಮಕ್ಕಳಿಗೆ ನೆಗಡಿ ಎಲ್ಲ ಆದಾಗ ಪ್ರತಿನಿತ್ಯ ಒಂದೊಂದು ತುಳಸಿ ಎಲೆ ತಿನ್ನಿಸೋದ್ರಿಂದ ಬೇಗ ಕಮ್ಮಿ ಆಗುತ್ತೆ, ಜೊತೆಗೆ ಬುದ್ಧಿಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಕೋಲ್ಡ್ ಆದಾಗ ಈ ಏನಂತೀರ ನೀವು, ನಮ್ಮ ಕಡೆ ಎಲ್ಲ ಅದನ್ನು ಪತ್ರೆ ಎಲೆ ಅಂತಾರೆ, ಒಬ್ಬೊಬ್ಬರು ಒಬ್ಬೊಬ್ಬರು ಅದನ್ನು ಪತ್ ದೊಡ್ಡ ಪತ್ರೆ ಎಲೆ ಅಂತ ಕರೀತಾರೆ. ಅದನ್ನು ಒಂದು ಎಲೆ ಪ್ರತಿದಿನ ಬೆಳಿಗ್ಗೆ ಒಂದು ಎಲೆ ದೊಡ್ಡ ಪತ್ರೆ ಎಲೆ ಜೊತೆಗೆ ಒಂದು ತುಳಸಿ ಎಲೆನ ತಿನ್ನಿಸೋದ್ರಿಂದ ಮಕ್ಕಳಿಗೆ ಬುದ್ಧಿಶಕ್ತಿ ಚೆನ್ನಾಗಿ ಬರುತ್ತೆ. ಹಾಗೆ ನೆಗಡಿ ಕೆಮ್ಮು ಆಗಲ್ಲ, ಕಫ ಕಟ್ಕೊಳ್ಳಲ್ಲ ಅಂತ ಹೇಳ್ತಾರೆ. ನೋಡಿ, ಇಷ್ಟು ತುಳಸಿ ಗಿಡ ಆಗಿದೆ. ಹಾಗೆ ಜೊತೆಗೆ ಹೂವಿನ ಗಿಡಗಳು ಆಗಿದ್ದಾವೆ. ಬಿಸಿಲಿರೋದ್ರಿಂದ ಜಾಸ್ತಿ ನೀರು ಹಾಕಿದ್ರೇ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಒಣಗೋಗ್ಬಿಡುತ್ತೆ. ನಂತರ ನಾನು ಇಲ್ಲಿ ಅಂದರೆ ಅರಿಶಿನ ಎಲೆನ ಮಾಡಿ ಇಟ್ಟಿದ್ದಾರೆ ಗಿಡ, ಅದು ಒಣಗೋಗ್ಬಿಟ್ಟಿದೆ. ಇವಾಗ ಅರಿಶಿನ ಕೀಳೋ ಟೈಮು, ಅಂದರೆ ಕಿತ್ತು ಅದನ್ನು ಬೇಯಿಸಿ ಒಣಗಿಸ್ತಾರೆ. ಇವಾಗ ಆ ಒಣಗಿರೋ ಎಲೆಯನ್ನು ಎತ್ಕೊಳ್ತಾ ಇದ್ದೀನಿ ನೋಡಿ, ಈ ಥರ ಒಣ್ಕೊಂಡು ಬಿದ್ದಿದೆ. ಈ ಎಲೆಯನ್ನು ಹಾಕೋದ್ರಿಂದನೂ ಕೂಡ ಘಮ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಒಣಗಿರೋ ಎಲೆ ಆದರೂ ಪರವಾಗಿಲ್ಲ, ಒಂದೆರಡು ಎಲೆ ಸೇರಿಸ್ಕೊಂಡ್ರೆ ಸಾಕು. ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ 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 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಹಾಗೆ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡದಿರೋ ನೋಡ್ಬೋದು. ವಿಡಿಯೋ ಇಷ್ಟ ಆದಲ್ಲಿ ಯಾರಿಗಾದರೂ ಶೇರ್ ಮಾಡೋದನ್ನು ಮರಿಬೇಡಿ. ಊರಲ್ಲಿ ತೆಂಗಿನಕಾಯಿ ಮರ, ಅಡಿಕೆ ಮರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ. ಬೆಳಗ್ಗಿನ ಜಾವ ಎದ್ದೇ ಎದ್ದೇಳ್ಬಿಟ್ಟು ವೀಡಿಯೋ ಮಾಡಬೇಕು ಅಂದ್ಕೊಳ್ತೀನಿ, ಆದರೆ ಎದ್ದೇಳೋಕ್ಕೆ ಆಗಲ್ಲ. ತುಂಬ ಕ್ಲೈಮೇಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಮತ್ತೆ ಈ ಬೆಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀವಿ ನೋಡಿ. ಎರಡು ಮೂರು ಸಲ ಒಳ್ಳೆ ನೀರಿಂದ ಇದನ್ನು ವಾಶ್ ಮಾಡ್ಕೋಬೇಕು, ಅಂದರೆ ಕಿವುಚಬಾರ್ದು, ಹಾಗೆಯೇ ನೀರಲ್ಲಿ ಎತ್ತಿ ಹಾಕಿ ಎತ್ತಿ ಹಾಕಿ ತೆಗಿಬೇಕು. ಇವಾಗ ಈ ಕದ್ರನ್ನು, ತುಳಸಿ ಕದ್ರನ್ನು ಹಾಕ್ತಾ ಇದ್ದಾರೆ ನಮ್ಮಮ್ಮ. ಜೊತೆಗೆ ಅರಿಶಿನ ಎಲೆನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದಾರೆ. ಒಂದು ಅಥವಾ ಎರಡು ಎಲೆ ಇದ್ದರೆ ಸಾಕು, ಇದನ್ನು ಕಟ್ ಮಾಡಿಕೊಂಡು ಸೇರಿಸ್ಕೊಂಡ್ರೆ ಆಯಿತು. ಅದನ್ನು ನಿಧಾನವಾಗಿ ಲೋ ಫ್ಲೇಮಲ್ಲಿಟ್ಟು ತಿರುಗಿಸ್ತಾ ಇರಬೇಕಾಗುತ್ತೆ, ಇಲ್ಲಾಂದರೆ ಉಕ್ಕೋಗ್ಬಿಡುತ್ತೆ. ನಿಧಾನವಾಗಿ ತಳ ಹಿಡಿಬಾರ್ದು, ಲೋ ಫ್ಲೇಮಲ್ಲಿ ಇಟ್ಟು ನಿಧಾನವಾಗಿ ತಿರ್ಸ್ಕೋಬೇಕು. ಇದಕ್ಕೆ ಬೇಕಿದ್ದರೆ ಸ್ವಲ್ಪ ಅರಶಿನ, ನಮ್ಮ ಮನೇಲಿ ಸ್ವಲ್ಪ ಅರಶಿನ ಹಾಕ್ತಾಯಿದ್ದಾರೆ, ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಸ್ವಲ್ಪ ಅರಶಿನ ಹಾಕ್ಕೊಳ್ಳಿ, ಬೇಡ ಅಂದರೆ ಹಾಗೇ ಬಿಡ್ಬೋದು. ಒಳ್ಳೆ ಕಲರ್ ಬರುತ್ತೆ, ಜೊತೆಗೆ ತುಪ್ಪ ತುಂಬ ಮರಳು ಮರಳಾಗಿ ರವೆ ರವೆ ಥರ ಬರುತ್ತೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದನ್ನು ಬೇಯಿಸೋದು ಕೂಡ ಸ್ವಲ್ಪ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು, ನಿಧಾನವಾಗಿ ಕರಗುತ್ತೆ, ನೀವು ನೋಡ್ತಾ ಇರ್ಬೋದು. ಇತ್ತೀಚಿನ ದಿನಗಳಲ್ಲಿ ಅಂಗಡಿಯಲ್ಲಿ ಸಿಗುವಂಥ ತುಪ್ಪದ ಮೇಲೂ ಕೂಡ ಕಂಪ್ಲೇಂಟ್ಸ್ ಬರ್ತಾ ಇದೆ. ದಯವಿಟ್ಟು ನಿಮ್ಮಲ್ಲಿ ಸಾಧ್ಯ ಆದರೆ ಪ್ರತಿದಿನ ನೀವು ತರುವಂಥ ಹಾಲು, ಟೀ ಕಾಫಿ ಅಥವಾ ಮಕ್ಕಳಿಗಂತ ಹಾಲು ತರ್ತೀರಲ್ವ, ಹಾಲು ಬಿಸಿ ಆದಮೇಲೆ ಮೇಲೆ ಕಟ್ಟಿರುವಂಥ ಕೆನೆಯನ್ನು ತೆಗೆದು ಒಂದು ಬಾಟ್ಲಲ್ಲೋ ಒಂದು ಡಬ್ಬದಲ್ಲೋ ಸ್ಟೋರ್ ಮಾಡಿ ಇಟ್ಬಿಡಿ. ಪ್ರತಿಯೊಬ್ಬರ ಮನೇಲೂ ಫ್ರಿಜ್ ಇದ್ದೇ ಇರುತ್ತೆ. ಅದರಲ್ಲಿ ಒಂದೊಂದು ಸ್ಪೂನು, ಒಂದು ದಿನಕ್ಕೆ ಒಂದು ಸ್ಪೂನು ಬೆಣ್ಣೆ ಅಂದರೆ ಹಾಲಿನ ಕೆನೆ ತೆಗೆದ್ರೆ ನಿಮಗೆ ಒಂದು ತಿಂಗಳಿಗೆ ಆರಾಮಾಗಿ ಒಂದು ಅರ್ಧ ಲೀಟ್ರಷ್ಟಾದ್ರೂ ತುಪ್ಪ ಮಾಡ್ಕೋಬೋದು. ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ಈ ಥರ ಮಿಕ್ಸಿನಲ್ಲಿ ರುಬ್ಬಿ ಮಾಡ್ಕೋಬೋದು. ತುಂಬ ಈಸಿಯಾಗಿ ಮಾಡ್ಕೋಬೋದು. ಯಾವುದೇ ಥರ ಕೆಮಿಕಲ್ಲು ಅಥವಾ ಬೇರೆ ಯಾರೋ ಹೇಳಿರೋ ಥರ ಅದು ಏನೇನೋ ಮಿಕ್ಸ್ ಮಾಡ್ತಾ ಇದ್ದಾರೆ, ಅದೆಲ್ಲ ಬೇಡ. ನಮ್ಮ ಮಕ್ಕಳ ಆರೋಗ್ಯಕ್ಕಾಗಿ ನಾವು ಮನೆಯಲ್ಲಿ ತುಪ್ಪನ ಕಾಯಿಸ್ಕೋಬೋದು. ನೋಡಿ, ಈ ಥರ ಕುದೀತಾ ಇದೆ. ಇವಾಗ ನಾನು ಇದನ್ನು ಸೌಟಲ್ಲಿ ತಿರ್ಸ್ತಾ ಇದ್ದೀನಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಸ್ವಲ್ಪ ನಿಧಾನವಾಗಿ ತಿರ್ಸ್ತಾ ಇದ್ದರೆ ಸಾಕು. ಆಮೇಲೆ ಇದು ತಣ್ಣಗಾಗ್ಬಿಡುತ್ತೆ. ತಣ್ಣಗಾದ್ಮೇಲೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಕಲರ್ ನೋಡಿ ಎಷ್ಟು ರಿಚಾಗಿ ಬಂದಿದೆ. ಅರಿಶಿನ ಘಮನೂ ಅಷ್ಟೇ ಚೆನ್ನಾಗಿರುತ್ತೆ.
ಸ್ನೇಹಿತರೆ, ನಮ್ಮಲ್ಲಿ ಸಿಗುವಂಥ ಪ್ರತಿಯೊಂದು ಪ್ರಾಡಕ್ಟು ಕೂಡ ನ್ಯಾಚುರಲ್ ಪ್ರಾಡಕ್ಟು. ಫೇಸ್ ಪ್ಯಾಕ್ ಇರ್ಬೋದು, hair oil, golden glowing oil, health mix powder, A B C malt, ಜೊತೆಗೆ ಕಿಡ್ಸ್ ಗ್ಲೋಯಿಂಗ್ ಆಯಿಲು. ಮಕ್ಕಳು ತುಂಬ ಕಪ್ಪಗಿದ್ದಾರೆ, ಕಲೆಯಿಂದ ಇದೆ ಅಥವಾ ಏನಾದರೂ ಮಾರ್ಕ್ ಇದೆ ಅಂದರೆ ಕಿಡ್ಸ್ ಗ್ಲೋಯಿಂಗ್ ಆಯಿಲ್ನ ಯೂಸ್ ಮಾಡೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಮಕ್ಕಳು ಕೂಡ ದಷ್ಟಪುಷ್ಟವಾಗಿ ಬೆಳೀತಾರೆ. ಹಾಗೆ ಹೆಲ್ತ್ ಮಿಕ್ಸ್ ಕೂಡ ಶುಗರ್, ಬಿ ಪಿ ಇರೋರು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ತುಂಬ ಒಳ್ಳೆ ಹೆಲ್ತ್ ಮಿಕ್ಸ್ ಪೌಡರು. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡ್ರ್ ಮಾಡ್ಕೊಳ್ಳಿ. ಹೋಮ್ ಮೇಡ್ ಪ್ರಾಡಕ್ಟ್ಸ್ ಮಾತ್ರ, ತುಪ್ಪ ಅಲ್ಲ. ನೋಡಿ, ತುಪ್ಪ ರೆಡಿ ಆಗಿದೆ. ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ ನಾನು. ಇದು ತಣ್ಣಗೆ ಕೂಡ ಆಗಿದೆ. ಇದನ್ನು ಶೋಧಿಸ್ಕೊಳ್ಳೋಣ. ಇವಾಗ ಟೀ ಫಿಲ್ಟ್ರ್ ಇಟ್ಕೊಂಡು ಅಥವಾ ಚಿಕ್ಕದಾಗಿರೋ ಒಂದು ಬಟ್ಟೆ ಇಟ್ಕೊಂಡು ಫಿಲ್ಟ್ರ್ ಮಾಡಿಕೊಂಡ್ರೆ ಆಯಿತು. ಇದನ್ನು ನಮ್ಮಮ್ಮ ಫಿಲ್ಟ್ರ್ ಮಾಡಿ ಇಟ್ಟಿದ್ದರು, ಇದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಟೀ ಫಿಲ್ಟ್ರಲ್ಲಿ ಫಿಲ್ಟ್ರ್ ಮಾಡ್ಕೊಂಡಿದ್ದರು. ಸ್ವಲ್ಪ ಗಟ್ಟಿ ಆದಮೇಲೆ ಇದು ಮರಳು ಮರಳಾಗಿ ಬರುತ್ತೆ. ಇಷ್ಟೇ ಸ್ನೇಹಿತರೆ, ಇವತ್ತಿನ ವಿಡಿಯೋ. ಸಿಗೋಣ ಮುಂದೆ.